Hi friends, welcome back to my channel. ಎಲ್ಲರೂ ಹೆಂಗದೀರಿ? ಆರಾಮಾಗಿದ್ದೀರಾ? ನಾವು ಆರಾಮಾಗಿದ್ದೀವಿ. ಇವತ್ತು ಏನಪ್ಪ ಅಂದರೆ, ಇವತ್ತು ನಮ್ಮೂರಲ್ಲಿ ಪಂಚಮಿ ಹಬ್ಬ ಇರೋದ್ರಿಂದ ನಾವು ರೊಟ್ಟಿ ಹಬ್ಬ ಅಂತ ಮಾಡ್ತೀವಿ. ಸೊ ರೊಟ್ಟಿ ಹಬ್ಬ ಅಂದರೆ ಏನು, ಏನೆಲ್ಲ ಅಡುಗೆ ಮಾಡ್ತಿದ್ದೀವಿ, ಏನೆಲ್ಲ ಅಡುಗೆ ಮಾಡಿದ್ದೀವಿ ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ, ಬನ್ನಿ. ಸೊ ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಬನ್ನಿ. ಓಕೆ, ನೋಡಿ ಫ್ರೆಂಡ್ಸ್, ತಾರಕ್ ಎದ್ಬಿಟ್ಟ. ಸೊ ನಾವು ಏನೇನು ಅಡುಗೆ ಮಾಡಿದ್ದೀವಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಸೊ ನೋಡಿ, ಇದಿಷ್ಟು ಮಾಡಿದ್ದೀವಿ. ಒಂದೊಂದೇ ಒಂದೊಂದೇ ನಾನು ನಿಮಗೆ ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇದು ನಮ್ಮ ತಾರಕನಿಗೆ ಬೆಳಗ್ಗೆ ಮೆತ್ತಗೆ ರೈಸ್ ಮಾಡಿದ್ದೆ. ಅವನಿಗೆ ರೈಸು ಊಟ ಮಾಡಿಸಿದೆ, ಬೆಳಗ್ಗೆ ಊಟ ಮಾಡಿಸಿ ಮಲಗಿಸಿದೆ. ಸೊ ಇದು ಮಡಿಕೆ ಕಾಳು ಪಲ್ಯ ನೋಡಿ, ಮಡಿಕೆ ಕಾಳು ಪಲ್ಯ, ನುಗ್ಗೆಕಾಯಿ ಸಾಂಬಾರು. ನಮ್ಮ ಮನೇಲಿ ಇವತ್ತು ರೊಟ್ಟಿ ಹಬ್ಬ, ಹಾಗಾಗಿ ಎಲ್ಲ ಅಡುಗೆನೂ ಮಾಡಿದ್ದೀವಿ ನಾವು. ಸೊ ನೋಡಿ, ನುಗ್ಗೆಕಾಯಿ ಸಾಂಬಾರು. ಇದನ್ನ ಯಾವ ರೀತಿ ಮಾಡೋ ಮಾಡಿದ್ದೀವಿ ಅನ್ನೋದನ್ನ ನಿಮ್ಗೇನಾದರೂ ಬೇಕಾಗಿದ್ದರೆ ಕಮೆಂಟ್ ಮಾಡಿ, ನಿಮಗೋಸ್ಕರ ನಾನು ಮಾಡಿ ತೋರಿಸ್ತೀನಿ. ಸೊ ನೋಡಿ, ಎಣ್ಗಾಯಿ ಬದನೆಕಾಯಿ ಪಲ್ಯ. ಸೊ ಎಷ್ಟು ಚೆನ್ನಾಗಾಗಿದೆ ಅಲ್ವಾ ಎಣ್ಗಾಯಿ ಬದನೆಕಾಯಿ ಪಲ್ಯ. ಸೊ ಇದು ಮೊಸರು. ಊಟಕ್ಕೆ ಬರ್ತಾ ಇದ್ದಾರೆ ಗೆಸ್ಟು, ಹಾಗಾಗಿ ಇವತ್ತು ನಾವು ರೊಟ್ಟಿ ಹಬ್ಬನ ಅಮ್ಮನವ್ರಿಗೆ ಎಡೆ ಇಟ್ಟು ಆಮೇಲೆ ನಾವೆಲ್ಲರೂ ಊಟ ಮಾಡ್ತೀವಿ. ನೋಡಿ, ಚಪಾತಿ ಮಾಡಿದ್ದೀನಿ, ಇಷ್ಟು ಚಪಾತಿ ಮತ್ತು ಹೆಸ್ರು ಕಾಳು ಪಲ್ಯ. ಹೆಸ್ರು ಕಾಳನ್ನ ನಿನ್ನೆ ಮೊಳಕೆ ಹೊಡಿಸಿ ಇಟ್ಟಿದ್ದೆ. ಸೊ ಹೆಸ್ರು ಕಾಳು ಪಲ್ಯ ಮಾಡಿದ್ದೀನಿ. ಸೊ ನೋಡಿ, ರೈಸ್ ಎಷ್ಟು ಚೆನ್ನಾಗಾಗಿದೆ. ಸೊ ಈ ರೈಸ್ನ ನಾನು ಬಸ್ತ್ ಮಾಡಿದ್ದೀನಿ. ಅಕ್ಕಿನ ಚೆನ್ನಾಗಿ ನೀರು ಹಾಕಿ ಅದನ್ನು ಒಂದು ಎರಡು ಮೂರು ಕುದಿ ಕುದಿಸಿ ಆಮೇಲೆ ಬಸ್ತ್ ಮಾಡಿದ್ದೀನಿ. ಸೊ ಊಟದ ಜೊತೆಗೆ ನೆಂಚ್ಕೊಳ್ಳೋಕಂತೇಳಿ ಮೆಂತ್ಯ ಮತ್ತು ಈರುಳ್ಳಿನ ಈ ಥರ ಕಟ್ ಮಾಡಿ ಮತ್ತು ಕೊತ್ತಂಬರಿನೂ ಮಿಕ್ಸ್ ಮಾಡಿ ಈ ಥರ ಸಲಾಡ್ ಥರ ಮಾಡಿಟ್ಟಿದ್ದೀನಿ. ಸೊ ಬೇಕು ಅಂದರೆ ಈರುಳ್ಳಿ ಮತ್ತು ಏನು ಸೌತೆಕಾಯಿನ ತಿನ್ ತಿನ್ಬೋದು ಅಂಥೇಳಿ ಈ ಥರ ಕಟ್ ಮಾಡಿಟ್ಟಿದ್ದೀನಿ. ಸೈಡ್ಗೆ ಅದೂ ಬೇಡಪ್ಪ ಅಂದರೆ ಬೆಂಡೆ ಫ್ರೈ ಮಾಡಿದ್ದೀನಿ, ಸ್ವಲ್ಪ ಈರುಳ್ಳಿ ಹೆಚ್ಚಿಟ್ಟಿದ್ದೀನಿ. ಸೊ ಚಿಲ್ಲಿ ಮಾಡಿದ್ದೀನಿ, ಮೆಣಸಿನ್ಕಾಯಿನ ತೊಳೆದು ಕಟ್ ಮಾಡಿ ಈ ಥರ ಹುರಿದು ಉಪ್ಪು ಖಾರ ಎಲ್ಲ ಹಾಕಿ ಈ ಥರ ಉದಿಸಿದ್ದೀನಿ. ಸೊ ನಮ್ಮ ಮನೇಲಿ ಇಷ್ಟು ಐಟಮ್ಸ್ನ ನಾನಿವತ್ತು ಬೆಳಿಗ್ಗೆಯಿಂದ ಪ್ರಿಪೇರ್ ಮಾಡಿದ್ದೀನಿ. ಇವಾಗ ಟೈಮ್ ಎಷ್ಟು ಅಂದರೆ ಹನ್ನೊಂದುವರೆ ಆಗಿದೆ. ಸೊ ಹನ್ನೆರಡು ಆಗಿದೆ. ಸೊ ಇವಾಗ ಪೂಜೆನೂ ಆಗೈತಿ. ಇವಾಗ ನಾವು ಎಡೆ ಹಿಡಿಬೇಕು. ಎಡೆ ಹಿಡಿದು ನಮ್ಮ ಮನೆಗೆ ಗೆಸ್ಟ್ ಬರ್ತಾರೆ, ಊಟ ಮಾಡಿಕೊಂಡು ಹೋಗ್ತಾರೆ.
ನೋಡಿ ಫ್ರೆಂಡ್ಸ್, ನಾವಿವಾಗ ಎಡೆ ಇಡ್ತಾ ಇದ್ದೀವಿ. ಎಲ್ಲ ಐಟಮ್ಸ್ ಮಾಡಿರೋದನ್ನ ನಾವು ರೊಟ್ಟಿ ಮೇಲೆ ಇಟ್ಟು ಈ ಥರ ಎಡೆ ಇಡ್ತಾ ಇದ್ದೀವಿ ದೇವ್ರಿಗೆ.
ಬಡವರ ಮನೆಯು ಗೌರಿ ಉಮಾಶಂಕರಿ, ಗೌರಿ ಉಮಾಶಂಕರಿ, ಕೈಲಾಸನಾಥನ ಹೃದಯೇಶ್ವರಿ, ಭಕ್ತರ ಸಲಹುವ ವಾಗೇಶ್ವರಿ, ಕರುನಾಡು ಕಾಯುವ ಭುವನೇಶ್ವರಿ ಭುವನೇಶ್ವರಿ. ಸಿಂಧುವೇ ವಿಶಾಲಾಕ್ಷಿ ಮಧುರೆ ನಗರದಿ ಸೋಮ.
ತಗೋಪು, ಮಂಗಳಾರತಿ ತಗೋ.
ತಗೋ ಮಗ, ತಗೋ. ಹ್ಞೂ.
ತೊಗೊಳ್ರಿ, ಎಲ್ಲರೂ ಮಂಗಳಾರತಿ ತೊಗೊಳ್ರಿ.
ನಮಸ್ತೆ ಮಾಡಿ.
ಇದ್ದೀವಿ ಅಂದರೆ ಅದಕ್ಕಿಂತ ಮುಂಚೆ ನೋಡಿ, ನಾನು ಈ ಥರ ಡ್ರೆಸ್ ಹಾಕೊಂಡಿದ್ದೀನಿ. ಇದು ನನ್ನ ಗಂಡ ನನಗೆ ಪ್ರೀತಿಯಿಂದ ತಂದ್ಕೊಟ್ಟಿದ್ದು, ಚೆನ್ನಾಗಿದೆ. ಸೊ ಇವತ್ತು ನಾವು ಎಲ್ಲಿ ಹೊರಟಿದ್ದೀವಿ ಅಂದರೆ, ಇವತ್ತು ನಾವು ಮಹಾನಂದಿ ಅಂತ ಇಲ್ಲಿ ನಾಂದೇಳ್ ಹತ್ರ ಇದೆ. ಇದೇ ನಾಂದೇಳು, ಬಟ್ ಇಲ್ಲೇ ಒಂದು ಹದಿನೈದು ಕಿಲೋಮೀಟ್ರ್ ಏನೋ ದೂರದಲ್ಲಿದೆ. ಸೊ ಹಾಗಾಗಿ ನಾನು ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ. ರೊಟ್ಟಿ ಹಬ್ಬ ಆದಮೇಲೆ ನೆಕ್ಸ್ಟ್ ಡೇ ಈ ವ್ಲಾಗ್ ಕಂಟಿನ್ಯೂ ಆಗ್ತಾ ಇದೆ ಫ್ರೆಂಡ್ಸ್, ನೋಡ್ತಾ ಇರಿ. ನೋಡಿ ಫ್ರೆಂಡ್ಸ್, ನಾವು ಮಹಾನಂದಿಗೆ ಹೊರಟಿದ್ದೀವಿ. ನೋಡಿ ಫ್ರೆಂಡ್ಸ್, ಕೆರೆ ಎಷ್ಟು ದೊಡ್ಡದಿದೆ ಇಲ್ಲಿ. ಅದ್ರಲ್ಲಿ ಕಮಲ ಹೂದು ಇದು ಬೆಳೆದೈತೆ ನೋಡು, ಕಮಲ ಬೆಳೆಯುತ್ತೆ ಫ್ರೆಂಡ್ಸ್ ಇಲ್ಲಿ. ಯಾವ್ದಿದೆ ಕೆರೆ?
ಚಿನ್ನ ಚೆರುವು ಅಂತ
ಚಿನ್ನ ಚೆರುವು.
ಚೆರುವು ಅಂದ್ರೆ ಕೆರೆ.
ಹಾ, ಚಿನ್ನ ಕೆರೆ ಅಂದ್ರೆ. ನೋಡಿ ಫ್ರೆಂಡ್ಸ್, ನನ್ನ ಮಗು ಮಲ್ಕೊಂಡ್ಬಿಟ್ಟಿದ್ದಾನೆ ತಾರಕ್. ಏನು?
ಇದೇನಾ ಗೇಟು?
ಹಾ, ಮಹಾನಂದಿಗೆ ಸ್ವಾಗತ.
ಹಾ, ಟಿಕೆಟ್ ಏನಿಲ್ಲ.
ಎಂಬತ್ತು ರೂಪಾಯಿ ಅಂತ ಟಿಕೆಟ್ ಕಾರಿಗೆ.
ಅಬ್ಬಾ, ಎಂಬತ್ತು ರೂಪಾಯಿ ಉಳಿಸಿದೆ. ಎಂಬತ್ತು ರೂಪಾಯಿದಾಗ ಏನೋ ತಿನ್ಬೋದು ನಾವೀಗ.
ಓಹೋ,
ನೋಡಿ ಫ್ರೆಂಡ್ಸ್, ಇಲ್ಲೊಂದು ಪಾರ್ಕ್ ಇದೆ, ನಾವಿನ್ನೂ ನೋಡಿಲ್ಲ.
ಇಲ್ಲಿ ನೋಡಿ, ಇಲ್ಲಿ ನಂದಿ ಅಂತ ದೊಡ್ಡದಿದೆ.
ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಣಿಸ್ತಿದ್ಯಾ ನಿಮಗೆ ನಂದಿ?
ವಾಪಸ್ ಬರ್ತೀವಿ ಅಂತ.
ದೊಡ್ಡ ನಂದಿ, ಆಮೇಲೆ ತೋರಿಸ್ತೀನಿ. ಟೆನ್ ರುಪೀಸ್ ಇದೆ ಐತೆ ನೋಡೋದಕ್ಕೆ.
ಪೆದ್ದ ನಂದಿ.
ಪೆದ್ದ ನಂದಿ. ಎಲ್ಲ ಟೂರಿಸ್ಟ್ ಪ್ಲೇಸ್ ಅನ್ಸುತ್ತೆ, ಎಲ್ಲ ಟೂರಿಸ್ಟ್ಗಳು ಬಂದಿದ್ದಾರೆ ನೋಡಿ ಫ್ರೆಂಡ್ಸ್. ಕುದುರೆ ಪಾಪ ಅದೇನು.
ಅಲ್ಲಿ ನೋಡಿ, ಇಲ್ಲಿ ಅಲ್ಲಿ ಮುಂದೆ ನೋಡಿ, ನಂದಿ ಇದೆ ನೋಡು.
ಕಾರ್ ಪಾರ್ಕಿಂಗಿಗೆ ಎಂಬತ್ತು ರೂಪಾಯಿ ಫ್ರೆಂಡ್ಸ್. ಕಾರ್ ತರಬೇಡಿ, ಬೈಕ್ ತೊಗೊಂಬನ್ನಿ, ಫ್ರೀ ಇರುತ್ತೆ.
ಅಲ್ಲಿ ನೋಡು.
ಇಲ್ಲೊಂದು ನಂದಿ ಇದೆ ನೋಡಿ, ಆ ನಂದಿ ತುಂಬ ದೊಡ್ಡ ನಂದಿ ಇದ್ದಾನೆ ಇಲ್ಲೊಂದು. ಶಿವನಿಗೆ ಪ್ರೀತಿಯ ಗೆಳೆಯ ನಂದಿ ಅದಿಲ್ಲ.
ಹ್ಮ್
ಹ್ಮ್ ವಾಟರ್ ನಾ ಎಳಿತೀನಿ ರೀ.
కోనేరులో స్నానమాచరించు భక్తులు సాంప్రదాయ దుస్తులతో స్నానమాచరించవలెను.
ಇಲ್ಲ ಕಾರ್ ಇದು ಬೈಕ್ ಇಲ್ಲಿ ಬರ್ಬೇಕು.
సబ్బు షాంపులు
ಸೊ ನೋಡಿ ಫ್ರೆಂಡ್ಸ್, ಫೈನಲಿ ನಾವು ಮಹಾನಂದಿ ಟೆಂಪಲ್ಗೆ ಬಂದಾಯಿತು. ಸೊ ಒಳಗಡೆ ಹೋಗೋಣ ಬನ್ನಿ. ಸೊ ಒಳಗಡೆ ಮೊಬೈಲ್ ಅಲೋ ಇಲ್ಲ, ಆದ್ರೂ ಹೊರಗಡೆಯಿಂದ ನಾನು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲೆಲ್ಲ. ಆ ಕಡೆ ಈ ಕಡೆ ವಿಶ್ರಾಂತಿ ಕೋಣೆ ಈ ಥರ ಈ ಥರ ಮಾಡಿದ್ದಾರೆ, ಕಟ್ಟಿ ಥರ.
ಹ್ಮ್
సబ్బు షాంపులు వాడరాదు, దొంగలు ఉంటారు, జాగ్రత్త. స్నానం చేయనప్పుడు
ಹ್ಮ್
ಫ್ರೆಂಡ್ಸ್, ಒಳಗಡೆ ಮೊಬೈಲ್ ಅಲೋ ಇಲ್ಲ, ಹಾಗಾಗಿ ಮೊಬೈಲ್ನ ಅಲ್ಲಿ ಕೌಂಟ್ರ್ ಮಾಡಿದ್ದಾರೆ, ಅಲ್ಲಿ ಇಸ್ಕೊಂಡು ಕಳಿಸ್ತಾರೆ. ಸೊ ನಾನು ನಿಮ್ಗೆ ಒಂದು ಸಲ ಇದನ್ನೆಲ್ಲ ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ. ಸೊ ನೋಡಿ, ಇಲ್ಲೆಲ್ಲ ಕೂತ್ಕೊಳ್ಳೋಕ್ಕಂತ ಬೆಂಚಸ್ ಇದೆ.
సాంప్రదాయ దుస్తులతో స్నానం ఆచరించవలెను.
ಸೊ ಪ್ರಸಾದದ ಅಂಗಡಿಗಳು ಮತ್ತು ಸ್ಟಾಲ್ಗಳು ಎಲ್ಲ ಇದ್ವು ನೋಡಿ.
సబ్బు షాంపులు వాడరాదు, దొంగలు ఉంటారు జాగ్రత్త.
ಈ ಥರ ಇದೆ ಟೆಂಪಲ್, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
మీరు స్నానం చేయనప్పుడు ఈ వస్తువుల వద్ద మీ సొంత మనిషిని కాపలా
ಇಲ್ಲೊಂದು ಒಳಗಡೆ ಒಂದು ಕಲ್ಯಾಣಿ ಇದೆ. ಆ ಕಲ್ಯಾಣಿನ ನಮ್ಗೆ ತೋರ್ಸೋಕೆ ಅಲ್ಲಿ ಅಲೋ ಮಾಡೋದಿಲ್ಲ. ಎಲ್ಲ ಅಷ್ಟು ತಿಳಿ ನೀರಿದೆ ಆ ಕಲ್ಯಾಣಿಯಲ್ಲಿ. ಸೊ ಅಲ್ಲಿ ಬಂದವರೆಲ್ಲ ಆ ಕಲ್ಯಾಣಿಲಿ ಸ್ನಾನ ಮಾಡಿಬಿಟ್ಟೆ ಹೋಗ್ತಾರೆ. ನಾವು ಹೊರಗಡೆಯಿಂದ ತೋರಿಸ್ತಿದ್ದೀನಿ. ಇದು ಊಟದ ಹಾಲು. ಸೊ ಟಿಕೆಟ್ ಇದ್ದರೆ ಮಾತ್ರ ಒಳಗಡೆ ಊಟ ಕೊಡ್ತಾರೆ, ಇಲ್ಲಾಂದರೆ ಇಲ್ಲ, ಹಾಗೆ ಕಳಿಸ್ತಾರೆ.
ತಾರ ತಾರ ಇಲ್ಲಿ ನೋಡಿ, ಇಲ್ಲಿ ನೋಡು ಅಪ್ಪು ನೋಡಿ, ಇವನು ಬೈಕ್ ಮೇಲೆ ಕುತ್ಕೊಂಡಿದ್ದಾನೆ. ಹಾಯ್.
ಅದಕ್ಕೆ ಮತ್ತೆ ಹೇಳಕತ್ತಾರ ಬರ ಹೇಳ್ರಿ.
ಹಾಯ್ ಮಾಡು.
ನಾವು ಬಲಗಡೆ ಬಂದ್ರೆ ಟೋಕನ್ ಕೊಡ್ತಾರೆ.
ಅದೇ ಅದೇ ಊಟದ್ದು.
ಶೈ ಹಜ್.
ಹ್ಮ್ ನೀನೇ ನೋಡು.
ಅಲ್ಲಿ ದೇವಸ್ಥಾನದ ಒಳಗಡೆ ಲಡ್ಡು ಕೌಂಟರ್ ಎದುರುಗಡೆ ದ ಊಟಕ್ಕೆ ಟಿಕೆಟ್ ಕೊಡ್ತಾರೆ.
ಕರೆಕ್ಟ್. ಹ್ಮ್
ಆ ಟೋಕನ್ ತಗೊಂಡ್ ಬಂದು ಇಲ್ಲಿ ದೇವಸ್ಥಾನದ ಬಲಗಡೆ, ಅಂದ್ರೆ ನಮಗ್ ಬಲಗಡೆ, ದೇವಸ್ಥಾನದಲ್ಲಿ ಎಡಗಡೆ ಊಟಕ್ಕೆ ಇಲ್ಲಿದೆ ನೋಡಿ ಪ್ರಸಾದ ಕೌಂಟರ್.
ಹ್ಮ್ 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 ಹ್ಮ್
ತರಕ್ ಏ ತರಕ್.
ನೋಡಿ, ಬಾಳೆ ಎಲೆಯಲ್ಲಿ ಊಟ ಕೊಡ್ತಾರೆ. ಎಷ್ಟು ರುಚಿಯಾಗಿತ್ತು ಪ್ರಸಾದ, ತುಂಬ ಟೇಸ್ಟಿಯಾಗಿತ್ತು.
ಪಾರ್ಕ್ ಹತ್ತು ರೂಪಾಯಿ ಮಾಡ್ರ ಅದನ್ನ ಪಾರ್ಕ್.
ಹಾಂ
ಅದೇನಿಲ್ಲ, ಹೊರಗಿಂದ ನಂದಿ ಐತಲ್ಲ, ಅದ ನಂದಿ ಅದ, ಅದು ಬಿಟ್ರೆ ಮತ್ತೇನಿಲ್ಲ.
ಹಾಂ ನೋಡಿ ಫ್ರೆಂಡ್ಸ್, ನೋಡಿದ್ರಲ್ಲ ಒಳಗಡೆ ನಮ್ಮನ್ನ ಫೋನ್ ಅಲೋ ಇಲ್ಲ, ಹಾಗಾಗಿ ಒಳಗಡೆ ಏನೂ ತೋರ್ಸೋಕ್ಕಾಗಲಿಲ್ಲ. ಚೀಟಿ ತೊಗೊಂಡ್ರೆ ಮಾತ್ರ ಒಳಗಡೆ ಎಲ್ಲ ದರ್ಶನ ಮಾಡಿಕೊಂಡು ಚೀಟಿ ತೊಗೊಂಡ್ರೆ ಮಾತ್ರ ಪ್ರಸಾದಕ್ಕೆ ಒಳಗಡೆ ಬಿಡ್ತಾರೆ. ಅದನ್ನ ಚೀಟಿ ತೊಗೊಂಡ್ಮೇಲೆ.
ಇದು ನಂದಿ.
ಹ್ಮ್, ಬಾ ಬಿಡು, ಇಲ್ಲಿಂದ ನೋಡಕತ್ತೀನಿ.
ಅಲ್ಲ, ಸುಮ್ಮನೆ ನೋಡಿ ಇಲ್ಲಿಂದ.
ಸೊ ನೋಡಿ, ನಂದಿ ಇದೆ ಇಲ್ಲಿ ಒಂದು. ಇಷ್ಟೇ ನಂದಿ. ಈ ನಂದಿ ನೋಡೋಕೆ ಹತ್ತು ರೂಪಾಯಿ ಟಿಕೆಟ್ ಮಾಡಿದ್ದಾರೆ. ಅದು ಅಲ್ಲಿ ಏನು ಮೇಂಟೆನೆನ್ಸೇ ಇಲ್ಲ, ಎಲ್ಲ ಕಸ ತುಂಬ್ಕೊಂಬಿಟ್ಟೈತಿ.
ಏನಿಲ್ಲ, ಎಲ್ಲ ಕಸ ತುಂಬ್ಕೊಂಡೈತೆ.
ಬಟ್ ಅದು ನಂದಿ ಮಾತ್ರ ದೊಡ್ಡದಿರೋದ್ರಿಂದ ಅದು ನೋಡಿ ಅದು ನೋಡಿ ಖುಷಿ ಪಡೋಕ್ಕೆ ಹತ್ತು ರೂಪಾಯಿ.
ಹತ್ತು ರೂಪಾಯಿ.
స్నానమాచరించవలెను.
ಆಂಧ್ರ ಬಸ್ ಉಂಟು, ನಂದ್ಯಾಲ್.
వాడరాదు.
ನಂದ್ಯಾಲ ಟು ಮಹಾನಂದಿ.
ಹ್ಮ್ ಓಕೆ, ನೋಡಿದ್ರಲ್ಲ. ಸೊ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ತಾರಕ್, ಬಾಯ್.